ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ದಿನ ಪೂರ್ತಿ ಸಾಯಿ ನಾಮಸ್ಮರಣೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ಏನೋ ಒಂದು ರೀತಿಯ ಅದ್ಭುತ ಶಕ್ತಿಯು ನಮ್ಮನ್ನು ಗೋಚರಿಸುತ್ತದೆ. ಮುಖ್ಯವಾಗಿ ಹೇಳಬೇಕೆಂದರೆ ಬಾಬಾರ ಮೇಲೆ ನಂಬಿಕೆ ಎನ್ನುವುದು ಮುಖ್ಯವಾದದ್ದು. ಶಿರಡಿ ಸಾಯಿಬಾಬಾ ಭಾರತದ ಅತ್ಯಂತ ಪ್ರಮುಖ ಸಂತರಲ್ಲಿ ಒಬ್ಬರು. ಅವರ ಜೀವನ, ಉಪದೇಶಗಳು ಮತ್ತು ಅದ್ಭುತ ಕೀರ್ತಿಗಳು ಸಾವಿರಾರು ಭಕ್ತರಿಗೆ ನಂಬಿಕೆ, ಶಕ್ತಿ ಮತ್ತು ಶ್ರದ್ಧೆಯನ್ನು ತುಂಬಿದೆ. ಸಾಯಿಬಾಬಾರ ಒಂದು ಚಿಕ್ಕ ಕಥೆಯನ್ನು ಹೇಳುತ್ತೇನೆ ಕೇಳಿ ಸ್ನೇಹಿತರೆ. ಮಹಾರಾಷ್ಟ್ರದ ಒಂದು ಪುಟ್ಟ ಊರಿನಲ್ಲಿ ರಾಮಚಂದ್ರ ಎಂಬುವರು ತಮ್ಮ ಪತ್ನಿ ಲಲಿತಾ ಮತ್ತು ಪುತ್ರಿ ಸ್ವಾತಿಯೊಂದಿಗೆ ವಾಸಿಸುತ್ತಿದ್ದರು. ರಾಮಚಂದ್ರ ಅವರು ವ್ಯವಹಾರದಲ್ಲಿ ಯಶಸ್ವಿಯಾಗಿದ್ದರು. ಅವರ ಕುಟುಂಬದಲ್ಲಿ ನೆಮ್ಮದಿ ಇರಲಿಲ್ಲ. ಅವರದು ಪ್ರೀತಿ ತುಂಬಿದ ಒಂದು ಚಿಕ್ಕ ಕುಟುಂಬವಾಗಿತ್ತು. ಆದರೆ ಸ್ವಾತಿ ಬಹುದಿನಗಳಿಂದ ಅಸೌಖ್ಯದಿಂದ ಬಳಲುತ್ತಿದ್ದಳು. ಹಲವಾರು ವೈದ್ಯರನ್ನು ಸಂಪರ್ಕಿಸಿದರೂ ಯಾವುದೇ ಚಿಕಿತ್ಸೆ ಫಲಿಸಲಿಲ್ಲ. ಕೂಡಲೇ ಅವರ ಪತ್ನಿ ಲಲಿತಾ ಒಂದು ದಿನ ರಾಮಚಂದ್ರರವರ ಹತ್ತಿರ ಶಿರಡಿಗೆ ಹೋಗಿ ಬರೋಣ ಎಂದು ಹೇಳಿದಳು. ಅವರ ಮಹಿಮೆ ಅನೇಕ ಜನರನ್ನು ರಕ್ಷಿಸಿದೆ. ಶರಣಾಗಿ ಪ್ರಾರ್ಥಿಸೋಣ. ಮೊದಲಿಗೆ ರಾಮಚಂದ್ರ ಸಂಶಯ ವ್ಯಕ್ತಪಡಿಸಿದರು. ಆದರೆ ತಮ್ಮ ಮಗುವಿನ ರಕ್ಷಣೆಗೆ ಏನಾದರೂ ಮಾಡಬೇಕೆಂದುಕೊಂಡು ಅವರು ಶಿರಡಿಗೆ ಹೋಗಲು ಒಪ್ಪಿದರು. ರಾಮಚಂದ್ರ ಮತ್ತು ಅವರ ಕುಟುಂಬ ಶಿರಡಿಗೆ ಆಗಮಿಸಿದಾಗ ಬಾಬಾರ ದಿವ್ಯ ಸ್ವರೂಪವನ್ನು ಕಂಡು ಭಕ್ತಿ ತುಂಬಿತು. ದರ್ಶನ ಪಡೆದ ನಂತರ ಅವರು ಗುರುಸ್ಥಾನದಲ್ಲಿ ಕುಳಿತು ಭಕ್ತರೊಂದಿಗೆ ಭಜನೆ ಮತ್ತು ಪ್ರಾರ್ಥನೆಗಳಲ್ಲಿ ಪಾಲ್ಗೊಂಡರು. ಅವರು ಬಹಳ ತೀವ್ರ ಭಕ್ತಿಯಿಂದ ಸಾಯಿಬಾಬಾರ ಮುಂದೆ ಅತ್ತರು. ಬಾಬಾ, ನನ್ನ ಮಗಳಿಗೆ ಆರೋಗ್ಯ ನೀಡಿರಿ ಎಂದು ಬೇಡಿಕೊಂಡರು. ಅವಸರದಲ್ಲಿ ಆ ದಿನದ ರಾತ್ರಿ ಅವರು ಬಾಬಾರ ಒಂದು ವಿಚಿತ್ರ ಸ್ವಪ್ನ ನೋಡಿದರು. ಸ್ವಪ್ನದಲ್ಲಿ ಬಾಬಾ ಅವರಿಗೆ, ನಂಬಿಕೆಯಿಂದ ನನ್ನ ಮಾತುಗಳನ್ನು ಅನುಸರಿಸು. ನಾಳೆ ಬೆಳಿಗ್ಗೆ ಧುನಿ ಬಳಿ ಹೋಗಿ ಅಲ್ಲಿಂದ ವೀಳ್ಯದ ಎಲೆ ತೆಗೆದು ಅದನ್ನು ನೀರಿನಲ್ಲಿ ಹಚ್ಚಿ ಮಗಳಿಗೆ ಕುಡಿಸಲು ಹೇಳಿದರು. ಮಗಳು ಅವಳು ಗುಣಮುಖಳಾಗುತ್ತಾಳೆ ಎಂದು ಹೇಳಿದರು. ಬೆಳಿಗ್ಗೆ ಎದ್ದ ತಕ್ಷಣ ರಾಮಚಂದ್ರ ಆಜ್ಞೆ ಅನುಸರಿಸಿ ಧುನಿಯ ಬಳಿ ಹೋಗಿ ವೀಳ್ಯದೆಲೆ ತೆಗೆದುಕೊಂಡರು. ಲಲಿತಾ ಅದನ್ನು ನೀರಿನಲ್ಲಿ ಹಾಕಿ ಮಗಳಿಗೆ ಕುಡಿಸಿದರು. ಅದ್ಭುತವಾಗಿ ಸ್ವಾತಿ ಸ್ವಲ್ಪ ಹೊತ್ತಲ್ಲೇ ಚೇತರಿಸಿಕೊಂಡಳು. ಅವರ ಕುಟುಂಬ ಅವಳನ್ನು ನೋಡಿದಾಗ ಆಶ್ಚರ್ಯದಿಂದ ನೋಡತೊಡಗಿದರು. ನಾಲ್ಕು ದಿನದಲ್ಲಿ ಸ್ವಾತಿ ಸಂಪೂರ್ಣವಾಗಿ ಗುಣಮುಖಳಾದಳು. ಈ ಘಟನೆಯ ನಂತರ ರಾಮಚಂದ್ರ ಬಾಬಾರ ಪರಮ ಭಕ್ತರಾದರು. ಅವರ ವ್ಯವಹಾರವು ಪುನಃ ಚೇತರಿಸಿಕೊಂಡಿತು. ಅವರು ತಮ್ಮ ಜೀವನವನ್ನು ಸಾಯಿಬಾಬಾರ ಸೇವೆಯಲ್ಲಿ ತೊಡಗಿದರು. ಈ ಕತೆ ನಮಗೆ ಒಂದು ಮಹತ್ವದ ಪಾಠವನ್ನು ಕಲಿಸುತ್ತದೆ ಸ್ನೇಹಿತರೆ. ನಮ್ಮಲ್ಲಿ ನಂಬಿಕೆ ಮತ್ತು ಶ್ರದ್ಧೆ ಇದ್ದರೆ ಅದ್ಭುತ ಅದ್ಭುತಗಳು ಸಂಭವಿಸುತ್ತದೆ. ಸಾಯಿಬಾಬಾ ಎಲ್ಲರಿಗೂ ರಕ್ಷಕ ಮತ್ತು ದಿವ್ಯ ಶಕ್ತಿಯ ಪ್ರತಿರೂಪ. ಅವರ ಅವರ ಶರಣಾಗತಿಯಲ್ಲಿರುವವರಿಗೆ ಸದಾ ಆಶೀರ್ವಾದ ಲಭಿಸುತ್ತದೆ ಸ್ನೇಹಿತರೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.